ನಿಮಗೋಸ್ಕರ ತರ್ತಾ ಇದ್ದೇನೆ. ಇದು ಓರ್ವ ಶಾಸಕನಿಗೆ ಆಗಿರುವಂತಹ ಅಪಮಾನದ ಸುದ್ದಿ. ಎಸ್, ಕೃಷಿ ಮೇಳದಲ್ಲಿ ಮಾನ್ವಿ ಶಾಸಕರಿಗೆ ಅವಮಾನ. ಎಸ್, ಅವಮಾನ ಸಹಿಸದೆ ಕೆಂಡಾಮಂಡಲರಾದಂತಹ ಶಾಸಕ ವೇದಿಕೆ ಮೇಲೆ ಹಂಪಯ್ಯ ನಾಯಕರ ರುದ್ರಾವತಾರ, ರುದ್ರಾವತಾರ. I repeat, ಶಾಸಕರನ್ನ ಬಿಟ್ಟು ಉಳಿದವರೆಲ್ಲರಿಗೂ ಕೂಡ ಹೂಗುಚ್ಛವನ್ನ ನೀಡಿ ಸ್ವಾಗತ ಮಾಡಲಾಯಿತು. ಎಂತ ಅಪಭ್ರಂಶ ನೋಡಿ. ತಮ್ಮ ಹೆಸರು ಬಿಟ್ಟಿದ್ದಕ್ಕಾಗಿ ವೇದಿಕೆ ಮೇಲೆಯೇ ತರಾಟೆಗೆ ತೆಗೆದುಕೊಂಡ್ರು ಅಧಿಕಾರಿಗಳನ್ನ. ಬಾಯಲ್ಲಿ ಸ್ವಾಗತ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಅಂತ ಕಿಡಿಕಾರದ್ರು. ಮಾನ್ವಿಯ ಶಾಸಕರು ಕೃಷಿ ವಿವಿ ಕುಲಪತಿಗಳಿಗೆ ಹಂಪಯ್ಯ ನಾಯಕ ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಎಸ್, ಕೃಷಿ ಮೇಳದಲ್ಲಿ ಮಾನ್ವಿ ಶಾಸಕರಿಗೆ ಅವಮಾನ ಮಾಡಲಾಗಿದೆ, ಪರಪಾಟ್ಲು ಜರುಗಿದೆ. ಅವಮಾನ ಸಹಿಸದೆ ಕೆಂಡಾಮಂಡಲರಾದಂತಹ ಶಾಸಕ ವೇದಿಕೆ ಮೇಲೆಯೇ ರುದ್ರಾವತಾರವನ್ನು ತಾಳಿದ್ರು ಹಂಪಯ್ಯ ನಾಯಕ. ಎಸ್, ಶಾಸಕರನ್ನ ಬಿಟ್ಟು ಉಳಿದವರೆಲ್ಲರಿಗೂ ಕೂಡ ಹೂಗುಚ್ಛ ನೀಡಿ ಸ್ವಾಗತ ಮಾಡಲಾಯಿತು. ಹೆಂಗಾಗ್ಬೇಡಪ್ಪ ಅವರಿಗೆ, ತಮ್ಮ ಹೆಸರು ಬಿಟ್ಟಿದ್ದಕ್ಕಾಗಿ, ತಮ್ಮ ಹೆಸರನ್ನ ಬಿಟ್ಟಿದ್ದಕ್ಕಾಗಿ ಬಾಯಲ್ಲಿ ಸ್ವಾಗತ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಅಂತ ಕಿಡಿಕಾರಿದ್ದಾರೆ. ಯಾರಿಗೆ? ಕೃಷಿ ವಿವಿ ಕುಲಪತಿಗಳಿಗೆ. ನೋಡಿ ಸ್ಟೋರಿ, ವಿವಿಗ್ ನೇರ ನೇರ ಉಗಿತಾ ಇದ್ದಾರೆ. ನಾನು ಶಾಸಕ ರೀ, ಜನಪ್ರತಿನಿಧಿ, ಅವಮಾನ ಅವಮಾನ ಇದೆಲ್ಲ ನನಗೆ ಎನ್ನುವಂತಹ ಮಾತುಗಳನ್ನು ಆಡಿದ್ದಾರೆ. ಬನ್ನಿ, ಅವ್ರು ಏನ್ ಮಾತನಾಡಿದ್ರು, ಅಲ್ಲಿ ಸ್ಥಿತಿ ಹೆಂಗಿತ್ತು ನೋಡ್ಕೊಂಬರೋಣ ಮೊದಲು.
ಇಲ್ಲ, ಮುಂಚೆನೆ ಹೇಳಿದೆ.
ಇಂಥವೆಲ್ಲ ಕಾರ್ಯಕ್ರಮದಾಗ
ಈಗ ಸನ್ಮಾನ್ಯ ಶ್ರೀ ಹಂಪಯ್ಯ ನಾಯಕ್ ಸಾಹೇಬರು, ಸನ್ಮಾನ್ಯ ಶಾಸಕರು, ವಿಧಾನಸಭೆ ಮಾನ್ವಿ ಸಾಹೇಬರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಸರ್, ದಯಮಾಡಿ ತಾವು ಕ್ಷಮಿಸಬೇಕು, ಏನಾದರೂ ತಪ್ಪಾದ್ರೆ ನಮ್ಮ ಕಡೆಯಿಂದ. ನಮಗೆ ಒಂದ್ಸರ್ತಿ ಹೇಳಿದೆ, ಮತ್ತೊಂದ್ಸರಿ ತಮಗೆ ಮತ್ತೊಮ್ಮೆ ಸ್ವಾಗತ.
ಹೆಂಗೆ
ಹಂಪಯ್ಯನ.
ನೀವು ಹೆಸರು ಹೇಳಕ್ಕಾಗತ್ತಲ್ಲ ಅಂದ್ರೆ ನಿಮ್ಮದೇನು ಕರ್ತವ್ಯ?
ನಿಮ್ಮ ಕರ್ತವ್ಯ ಏನು? ಅದು ನೋಡಿ ಹೇಳ್ತದೆ, ಏನು ಹೇಳ್ತದೆ?
ಇಲ್ಲ, ಮುಂಚೆನೆ ಹೇಳಿದೆ.
ಇದು ಬಾ, ಆ ಹೆಸರಲ್ಲಿ ಐತೆ ಬಾ, ಇಂಥವೆಲ್ಲ ಕಾರ್ಯಕ್ರಮದಾಗ ಬಾ ಇಲ್ಲಿ.
ಈಗ ಸನ್ಮಾನ
ಯಾರು ಹೇಳ್ತಾರೆ?
ಹಂಪಯ್ಯ ನಾಯಕರಿಗೆ ವೇದಿಕೆಯ ಮೇಲೆ ಆದಂತಹ ಅವಮಾನ ಅಯ್ಯೋ ಅನ್ಸುತ್ತೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡಲಿಕ್ಕೆ ನಮ್ಮ ಮಾನ್ವಿ ಕ್ಷೇತ್ರವಾರು ವರದಿಗಾರ ಆಗಿರುವಂತಹ ಪುರುಷೋತ್ತಮ್ ಅವರು ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಪುರುಷೋತ್ತಮ್, ಏನ್ ಕತೆ ಇದು ಅಂತ?
ವೀರೇಶ್, ಏನಂತಂದ್ರೆ ರಾಯಚೂರಲ್ಲಿ ಅಂದ್ರೆ ರಾಯಚೂರು ಕೃಷಿ ವಿದ್ಯಾಲಯ ಆವರಣದಲ್ಲಿ ಕೃಷಿ ಮೇಳ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ಸಚಿವರು ಎಲ್ಲರೂ ಭಾಗವಹಿಸಿದ್ರು. ಆ ಕೃಷಿ ಮೇಳದಲ್ಲಿ ಅಲ್ಲಿರ್ತಕ್ಕಂಥ ಯೂನಿವರ್ಸಿಟಿ, ಕೃಷಿ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಆಡಳಿತ ಮಂಡಳಿಯ ಸದಸ್ಯರು ಒಂದು ರೀತಿಯಲ್ಲಿ ಶಿಷ್ಟಾಚಾರವನ್ನು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಅದು.
ಹೌದು.
ಆದ್ರೆ ಗೊಂದಲಮಯ ಕೂಡ ಉಂಟಾಯ್ತು ಅಂತ ಹೇಳ್ಬೋದು. ಯಾಕಂತಂದ್ರೆ ಶಾಸಕ ಅಂದ್ರೆ ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಅವರು ಕೂಡ ಶಿಷ್ಟಾಚಾರ ಪಾಲನೆ ಕೂಡ ಬರ್ತಕ್ಕಂಥ ವ್ಯಕ್ತಿ ಕೂಡ ಅವರು. ಆದ್ರೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿಯವರು ವೇದಿಕೆಯಲ್ಲಿ ಕರೆಯಬೇಕಾದ್ರೂ ಕೂಡ ಶಾಸಕರನ್ನು ಕೂಡ ಇಡೀ ರಾಯಚೂರು ಜಿಲ್ಲೆಯ ಶಾಸಕರು ಸಚಿವರನ್ನ ಜನಪ್ರಿಯ ಕರೆತಕ್ಕಂಥ ಜವಾಬ್ದಾರಿ. ಆದ್ರೆ ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಅವ್ರನ್ನ ವೇದಿಕೆ ಮೇಲೆ ಒಂದು ರೀತಿಯಲ್ಲಿ ತಡವಾಗಿ ಕರೆದು ಒಂದು ಹೂಗುಚ್ಛ ನೀಡಿ ಸ್ವಾಗತ ಕೋರುವ ಕೂಡ ಒಂದು ವ್ಯವಧಾನ ಕೂಡ ಇಲ್ಲದ ಕಾರಣಕ್ಕಾಗಿ ಒಂದು ರೀತಿಯಲ್ಲಿ ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ವ್ಯಕ್ತಪಡಿಸಿರುವುದು ಕೂಡ ನಾವು ಕಾಣ್ತಾ ಇರ್ಬೋದು.
ಮೇ ಬಿ ಹಂಪಯ್ಯ ನಾಯಕರಿಗೆ ಇದೇ ಮೊದಲೇ ಬಾರಿ ಈ ತರ ಆಗಿರುವಂತದ್ದು ಅಂತ ಅನ್ಸುತ್ತೆ. ಅವರು ಹಿರಿಯ ಶಾಸಕರು.
ಈಗ ವೀರೇಶ್, ಏನಂತಂದ್ರೆ ಹಿರಿಯ ಶಾಸಕರು ಅಂದ ಮೇಲೆ ಆ ಶಾಸಕರ ಕೆಲಸ ಮತ್ತು ಜವಾಬ್ದಾರಿ ಅವ್ರಿಗೆ ಇರಬೇಕು. ಅಂದ್ರೆ ಈ ಯೂನಿವರ್ಸಿಟಿಗಳಲ್ಲಿ ಯಾವ ರೀತಿ ಇದೆ ಏನಿದೆ ಅಂತ ಕೂಡ ಅವ್ರ ತಕ್ಕಂಥದ್ದು ಕೂಡ ಕೇಳಬೇಕು. ಆದ್ರೆ ಶಾಸಕ ಹಂಪಯ್ಯ ನಾಯಕ್ ಅವರು ಕೂಡ ಹಿರಿಯ ಶಾಸಕರು ಇದ್ದಾರೆ ಅಂತೇಳಿ ಒಂದು ರೀತಿಯಲ್ಲಿ ಇವರ ನಿರ್ಲಕ್ಷ್ಯ ಏನ್ ಮಾಡ್ತಾರೆ ಅಂತೇಳಿ ಆ ರೀತಿ ಕೂಡ ಒಂದು ರೀತಿಯಲ್ಲಿ ಆ ಕೃಷಿ ವಿಷಯದ ಆಡಳಿತ ಮಂಡಳಕ್ಕೂ ಒಂದು ರೀತಿಯ ನಿರ್ಲಕ್ಷ್ಯ ತೋರಿರ್ಬೋದು ಅಂತ ಕೂಡ ಕಾರಣ ಹೇಳ್ಬೋದು. ಆದ್ರೆ ಈಗ ಶಾಸಕ ಹಂಪಯ್ಯ ನಾಯಕರು ವೇದಿಕೆಯಲ್ಲೇನೆ ಅಸಮಾಧಾನ ವ್ಯಕ್ತಪಡಿಸಿದಾರೆ ಅಂದ್ಮೇಲೆ ಯಾವ ರೀತಿಯಲ್ಲಿ ಅದನ್ನ ಪ್ರತಿಕ್ರಿಯೆ ನೀಡಿದರು ಅದೊಂದು ಕೂಡ ಒಂದು ಅಸಮಾಧಾನ ಅಂತ ಹೇಳ್ಬೋದು. ನನಗೆ ಕೃಷಿ ಮೇಳದಲ್ಲಿ ಈ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೆದಿರ್ತಕ್ಕಂಥ ಕೃಷಿ ಮೇಳದಲ್ಲಿ ಶಿಷ್ಟಾಚಾರದ ಪಾಲನೆ ಮಾಡತಕ್ಕಂತ ಅಧಿಕಾರಿಗಳು ಉಲ್ಲಂಘನೆ ಮಾಡಿದಾರೆ ಅಂತ ಹೇಳಿ, ಅಂದ್ರೆ ನಾಳೆ ನಡೆದಿರ್ತಕ್ಕಂತ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಒಂದು ರೀತಿಯಲ್ಲಿ ಇವರು ಪ್ರಶ್ನೆ ಮಾಡಿ ಅಧಿವೇಶನ ಮಾಡ್ತಾರೋ ಅಥವಾ ಏನು ಕ್ರಮ ಕೈಗೊಳ್ಳಕ್ಕೆ ಒತ್ತಾಯಿಸ್ತಿರುವಂತ ಒಂದು ರೀತಿಯಲ್ಲಿ ಕಾದು ನೋಡ್ಬೇಕಾಗಿದೆ Veeresh.
Thank you, thank you Parashuram ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಮಾನವೀಯ ಶಾಸಕರಿಗೆ ಕೃಷಿ ವಿಶ್ವವಿದ್ಯಾಲಯ ನೆರವೇರಿಸ್ತಾ ಇದ್ದಂತಹ ಕೃಷಿ ಮೇಳದಲ್ಲಿ ಶಿಷ್ಟಾಚಾರ ಮಿಸ್ ಮಾಡಿದ್ರು, ಜೊತೆಗೆ ಹೂಗುಚ್ಛ ಕೊಟ್ಟು ನನ್ನನ್ನು ಸ್ವಾಗತ ಮಾಡಲಿಲ್ಲ ಅಂತ ಹೇಳಿ ವೇದಿಕೆ ಮೇಲೆ ಗರಂ ಆಗಿದ್ರು ಹಂಪಯ್ಯ ನಾಯಕ್.